Hi, hello friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ವಾರ ಇವತ್ತು ರವಿವಾರ ನೋಡ್ರಿ. ಇಬ್ಬರು ಹುಡುಗರು ಮನ್ಯಾಗದಾರ. ಮೋಹಿತ್ನು ಇವತ್ತು ಈ ಕಡೆನೇ ಬಂದಾನ. ಅಂದ್ರೆ ವ್ಯಾನ್ ಅದು ಹಿಪ್ರಿಗಿ ತನ ಬರ್ತದ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಅವ ಈ ಕಡೆ ಬಂದ, ಹಿಪ್ರಿಗ್ಲಿಂತ ಈ ಕಡೆ ಬೈಕ್ನಾಗ ಹೋಗಿ ಕರ್ಕೊಂಬಂದರು. ಇವತ್ತು ಅಂದ್ರೆ ಶನಿವಾರ ರವಿವಾರ 2 ದಿನ, ಶನಿವಾರ ಹಾಫ್ ಡೇ ಇರ್ತದೆ, ರವಿವಾರ ಸೂಟಿ ಇರ್ತದಲ್ಲ, ಹಾಗಾಗಿ ಇವತ್ತು ಈ ಕಡೆ ಬಂದಾನ. ನಾಳೆ ಸೋಮವಾರ ದಿನ ಹೋಗಿ ಅಲ್ಲಿ ತನಕ ಬಿಟ್ಟು ಬರ್ತಾರೆ. ಅಲ್ಲಿ ಹಿಪ್ರಿಗ್ಲಿಂತ ವ್ಯಾನ್ ಬರ್ತದೆ, ಅಲ್ಲಿಂತ ಆ ಕಡೆ ಮುದ್ದೆಬಾಳಕ್ಕೆ ಹೋಗ್ತಾನೆ ನೋಡ್ರಿ. ಹಂಗೆ ಇವು ನೋಡ್ರಿ ನಮ್ಮ ತೋಟದಾನ ಬಾಳೆಹಣ್ಣು ನೋಡ್ರಿ. ಇವು ಇನ್ನೂ ಒಂದು ಸ್ವಲ್ಪ ಕಗ್ಗದಾವು, ಹಣ್ಣಾಗಲಿ ಅಂತ ಹಣ್ಣಿಗೆ ಇಟ್ಟೀನಿ. ಇವು ಹಣ್ಣಾಗಿದ್ದು ಹಂಗೆ ತಿನ್ಲಾಕತ್ತೇವಿ. ಹುಡುಗರಿಗೆ ಇವತ್ತು ನಾಷ್ಟ ಏನಂತಂದ್ರೆ ಸಂಡೇ ಅದಲ್ಲ ಫ್ರೆಂಡ್ಸ, ದೋಸೆ ಮಾಡೀನಿ. ಮಾಡಿ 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 ಕೊಡಾಕತ್ತೀನಿ, ಹಂಗೆ ತಿನ್ಲಾಕತ್ತಾರ ಅವರು. ನನ್ನ ದಿನ ನಾಷ್ಟ ಆಗಿಲ್ಲ. ಇವ್ರು ಅವ್ರಿಗಷ್ಟೇ ಇವಾಗ ಮಾಡಿಕೊಡಾಕತ್ತೀನಿ ನೋಡ್ರಿ. ಇದು ಫಸ್ಟ್ನೇದು ನೋಡ್ರಿ, ಫಸ್ಟ್ನೇದು ಹುಡುಗರು ಕೊಡಬಾರ್ದು ಅಂಥೇಳಿ ಹಾಗಾಗಿ ಅದನ್ನು ಕೊಟ್ಟಿಲ್ಲ. ಚಟ್ನಿ ಕೂಡ ನಾನು ಈಗ ಇವಾಗ ನಾನು ತಿನ್ನಬೇಕು. ಇವೆರಡು ಬಾಟ್ಲಿ ಹುಡುಗರು ಬಾಟ್ಲಿ ನೋಡ್ರಿ, ತೊಳೆದು ಇಟ್ಟೀನಿ. ಒಂದು ಸ್ವಲ್ಪ ಬಿಸಿನೀರಾಗ ಅಳಗ್ಯಾಡಿಸಿ ತೊಳೆದು ಇಟ್ಟೀನಿ. ಇದ್ರ ಮೇಲಿನ ಮುಚ್ಚಳ ತೆಗ್ದೀನಿ. ಅದ್ರಾಗ ಇವಾಗ ಮಳೆಗಾಲ ಎಲ್ಲ ಫ್ರೆಂಡ್ಸ, ತಂಪಿನ ದಿನ ಇರ್ತದೆ, ಬಾಟ್ಲಿ ಒಂಥರ ವಾಸನೆ ಬರ್ತಾವೆ. ಹಂಗಾಗಿ ಕುರ್ನ ಸ್ವಲ್ಪ ಬಿಸಿನೀರಾಗ ತೊಳೆದ್ಬಿಟ್ಟು ಮ್ಯಾಗಿನ ಮುಚ್ಚಳ ತೆಗೆದು ಗಾಳಿ ಆಡಲಿ ಅಂಥೇಳಿ ಹಿಂಗೆ ಇಟ್ಟೀನಿ ನೋಡ್ರಿ. ಈ ಒಂದು ಅಂದ್ರೆ ವಾರಕ್ಕೊಮ್ಮೆ 4 ದಿನಕ್ಕೊಮ್ಮೆ ಈ ರೀತಿ ಬಾಟ್ಲಿನ ನಾವು ಬಿಸಿನೀರಲ್ಲಿ ಅಂದ್ರೆ ದಿನಾಲೂ ಬಿಸಿನೀರಾಗ ಒಂದು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು ನೋಡ್ರಿ. ಅಂದ್ರೆ ಹುಡುಗರಿಗೆ ಕುಡ್ಯಾಕ ನೀರು ಒಂಥರ ಸ್ಮೆಲ್ ಬರ್ತಿರ್ತಾವೆ. ಹಂಗಾಗಿ ನಮ್ಗೆ ಒಂಥರ ನೀರು ವಾಸನೆ ಬಂದ್ರೆ ಕುಡ್ಯಂಗೆ ಆಗೋದಿಲ್ಲ, ಹುಡುಗರು ಹೆಂಗೆ ಕುಡಿಬೇಕು. ಅದಕ್ಕೆ ಬಾಟ್ಲಿ ಅದನ್ನು ತೊಳೆದ್ಬಿಟ್ಟು ಬಿಸಿನೀರಾಗ ಮತ್ತು ಅಳಗಾಡಿಸಿ ಇಟ್ಟು ಅದನ್ನು ಗಾಳಿಗೆ ಆಡ್ಲಂತ ಇಟ್ಟೆ ನೋಡ್ರಿ. ಇವಾಗ ತಿನ್ನೋ ಪೂರ್ತಕ್ಕೆ ಅಷ್ಟೇ ದೋಸೆ ಹಾಕೋತೀನಿ. ಉಳಿದ ಹಿಟ್ಟನ್ನ ಸಂಜೆಗೆ ಮಾಡಿದ್ರೆ ಆತಂತೇಳಿ ತೆಗೆದಿಡ್ತೀನಿ ನೋಡ್ರಿ. ಇವಾಗ ಹುಡುಗರಿಗೆ ಸಾಕಂತ ಹೇಳ್ಯಾರ, ಇವಾಗ ನನಗೆ ಹಾಕೊಳಕತ್ತೀನಿ. ರೋಹಿತ್ಗೆ ದೋಸೆ ಅಂದ್ರೆ ಅವನಿಗೆ ಇಷ್ಟ, ಇವನಿಗೆ ಮೋಹಿತ್ಗೆ ಪೊಡ್ಡೊಳಗೆ ಉಳ್ಳಾಗಡ್ಡಿ ಹಾಕಿ ಮಾಡಿದ್ರೆ ಅವ ಇಷ್ಟಪಡ್ತಾನೆ. ಅವ ದೋಸೆ ಅಂದ, ಅವ ಪೊಡ್ಡ ಅಂದ, ಒಬ್ಬ ಅದನ್ನಂದ್ರೆ ಒಬ್ಬ ಇದನ್ನಂತಾನ. ಹಂಗಾಗಿ ಇವಾಗ ದೋಸೆ ಮಾಡ್ತೀನಪ್ಪ, ಸಂಜೆ ನಾ ಪೊಡ್ ಮಾಡ್ತೀನಿ ಅಂತ ಹೇಳೀನಿ. ಹಂಗಾಗಿ ಇವಾಗ ಅದನ್ನು ಮಾಡ್ಲಾಕತ್ತೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ತೆಗ್ದೀನಿ, ಅದನ್ನೇ ಸಂಜೆಗೆ ಪೊಡ್ ಮಾಡಿಕೊಡ್ತೀನಿ ಇಬ್ಬರಿಗೆ. ಇಬ್ಬರು ಬೇಡಿದ್ರು ಅಂದ್ರೆ ಇಬ್ಬರು ಒಂದೊಂದು ಬೇಡ್ತಾರೆ, ಇಬ್ಬರು ಒಂದೇ ಥರ ಬೇಡೋದಿಲ್ಲ. ಅದೇ ರೀತಿ ಹಸ್ಬೆಂಡ ರಾಗಿ ಗಂಜಿ ಮಾಡಿದ್ದೆ, ಅವರು ರಾಗಿ ಗಂಜಿ ಕುಡಿದು ಹೊಲಕ್ಕೆ ಹೋಗ್ಯಾರ. ಈ ರೀತಿ ದೋಸೆ ಪೊಡ್ಡ ಚಟ್ನಿ ಅವ್ರು ಇಷ್ಟಪಡೋಂಗಿಲ್ಲ, ನಾವು ಅಷ್ಟೇ ಮಾಡ್ಕೊಂಡು ತಿನ್ಬೇಕು ನೋಡ್ರಿ ಮಾಡಿದ್ರೆ. ಅವ್ರು ರಾಗಿ ಗಂಜಿ ಕುಡಿದು ಹೊಲಕ್ಕೆ ಹೋಗ್ಯಾರ. ಮೋಹಿತ್ ನೋಡ್ರಿ ಇವಾಗ ನಾಷ್ಟ ತಿನ್ನೋದಾಯಿತು, ಬಂದು ನೀರು ಕುಡ್ಲಾಕತ್ತಾನ. ಇವಾಗ ನಾಷ್ಟ ತಿನ್ನೋದಾದ್ಮ್ಯಾಗ ಹೋಮ್ವರ್ಕ್ ಮಾಡ್ತಾರೆ ಅವರು. ಹೋಮ್ವರ್ಕ್ ಚಾಲು ನೋಡ್ರಿ. ಶನಿವಾರ ದಿನ ನಿನ್ನೆ ಮಾಡಲಿಲ್ಲ ಹೋಮ್ವರ್ಕ, ನಾಳೆ ಸಂಡೇ ದಿನ ಮಾಡ್ತೀನಿ ಮಮ್ಮಿ ಅಂತಂದರು. ಹಂಗಾಗಿ ಇವಾಗ ನಾಷ್ಟ ತಿನ್ನೋದಾದ್ಮ್ಯಾಗ ಹೋಮ್ವರ್ಕ ಚಾಲು ಮಾಡ್ತಾರೆ ನೋಡ್ರಿ ಇಬ್ಬರು ಕೂಡ.
ನೋಡ್ತಿರ್ಬೋದು ಫ್ರೆಂಡ್ಸ, ಮೋಹಿತ್ ಇವ. ಅಂದ್ರೆ ಇವಾಗ ರಿವಿಷನ್ ಮಾಡ್ಸಕತ್ತಾರ ನೋಡ್ರಿ. SA 1 paper ಬಂದ್ವಲ್ಲ ಫ್ರೆಂಡ್ಸ, FA 2 ಮುಗ್ದಾವ ಮೊನ್ನೆ, ಇಬ್ಬರು ಮುಗ್ದಾವು. ಇವಾಗ SA 1 exam ಅದಾವು. ಅವಕುರ್ದು ರಿವಿಷನ್ ಮಾಡಿಸ್ಲಾಕತ್ತಾರ. ಅವಕುರ್ನ ಹೊಳ್ಳೊಳ್ಳಿ ರಿಪೀಟ್ ಬರ್ಕೊಂಬರ್ರಿ ಮತ್ತು ಓದ್ರಿ ಅಂತ ಹೇಳಿರ್ತಾರೆ. ಅವಕುರ್ನ ಒಂದು ಸ್ವಲ್ಪ ಓದ್ಕೋಬೇಕು, ಓದ್ಕೊಳ್ಳೋದು ಬರೆಯೋದು ಇರ್ತದ. ಹಂಗಾಗಿ ಇವಾಗ ಊಟ ನಾಷ್ಟ ತಿನ್ನೋದಾದ್ಮ್ಯಾಗ ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾರೆ ನೋಡ್ರಿ ಇಬ್ಬರು. ಅವರು ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾರೆ, ನಾನು ಹೊರಗಡೆ ಬಟ್ಟೆ ತೊಳೆದು ಹಾಕಬೇಕು. ಇವಾಗಂತ್ರ ಬಿಸಿಲನೇ ಇಲ್ಲ ಫ್ರೆಂಡ್ಸ, ನಿನ್ನೆ ಬಟ್ಟೆನೇ ಇನ್ನೂ ಒಣಗಿಲ್ಲ. ಅವಕುರ್ನಲ್ಲಿ ಇಲ್ಲೇ ಹೊರಗಡೆ ಕಟನ್ ಜನಕ್ಕೆ ಹಾಕೀನಿ. ಅಲ್ಲಿ ಹಾಕಿದ್ರೆ ನೀರೇ ಮಳೆ ನೀರೇನು ಸಿಡಂಗಿಲ್ಲ ಅಂಥೇಳಿ ರಾತ್ರಿ ಪೂರ್ತಿ ಅಲ್ಲೇ ಹೊರಗನೆ ಹಾಕೀನಿ. ಅವು ಇನ್ನೂ ನಿನ್ನೆ ಬಟ್ಟೆ ಇನ್ನೂ ಒಣಗೇ ಇಲ್ಲ. ಮತ್ತು ಇವತ್ತು ಹುಡುಗರು ಯೂನಿಫಾರ್ಮ್ ಅದಾವು, ಅವಕುರ್ನು ತೊಳೆದು ಹಾಕಬೇಕು. ನೋಡ್ಬೇಕು ಎಲ್ಲಿ ಹಾಕಬೇಕು ಏನು ಅಂಥೇಳಿ ಗೊತ್ತಾಗಲಾಗ್ಯದ. ಯಾಕಂದ್ರೆ ಹಿಂಗೆ ಒಣಾಕ್ ಬರ್ತೀವಿ, ಮ್ಯಾಗ ಮಳೆ ಬಂದ್ಬಿಡ್ತದ, ಸಣ್ಣಗೆ ಮಳೆ ಒಂದು ಹತ್ತಿಬಿಟ್ಟದ ನೋಡ್ರಿ. ಒಂದು ಬಟ್ಟೆ ಸರಿಯಾಗಿ ಒಣಗ್ಲಿಕ್ಕಂದ್ರೆ ವಾಸನೆ ಬರ್ತಾವು. ಹಾಗಾಗಿ ನಿನ್ನೆ ಬಟ್ಟೆ ಒಂದು ಸ್ವಲ್ಪ ಒಣಗ್ದಂಗೆ ಅನ್ಸಕತ್ತಾವು, ಅವಕುರ್ನ ತಂದು ಒಳಗೆ ಹಾಕ್ತೀನಿ. ಇವು ಬಟ್ಟೆನ ಇಲ್ಲಿ ಹಾಕ್ತೀನಿ. ಅದೇ ರೀತಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಬಿಸಿಲು ಬಿದ್ದಂಗೆ ಆಯಿತು. ಈ ಸಜ್ಜಿ ಒಳಗೆ ಹುಳ ಆದಂಗೆ ಆಗ್ಯಾವ ನೋಡ್ರಿ. ಸಜ್ಜಿನ ತಂದು ಮ್ಯಾಗ ಹಾಕೀನಿ ಇಲ್ಲಿ. ಒಂದು ಸ್ವಲ್ಪ ಗಾಳಿ, ಬಿಸಿಲೇನಿಲ್ಲ ಫ್ರೆಂಡ್ಸ, ಒಂದು ಸ್ವಲ್ಪ ಗಾಳಿಗೆ ಹಾಕಾಕತ್ತೀನಿ. ಇಲ್ಲೇ ಹಾಕಿ ಕಸಿ ಹಾಕಿ ಹಂಗೆ ತಕ್ಕೊಂಡು ಕೆಳಗೆ ಹೋಗ್ತೀನಿ. ಇಲ್ಲೇ ಬಿಟ್ಟು ಹೋಗಂಗಿಲ್ಲ ನೋಡ್ರಿ, ಯಾಕಂದ್ರೆ ಮಳಿನೂ ಹಂಗೆ ಮಳೆ ಬಂದಂಗೆ ಆಗುತ್ತೆ. ಒಂದು ಸ್ವಲ್ಪ ಮಳೆ ಬಂದಂಗೆ ಆದ್ರೆ ಮತ್ತೊಂದು ಸ್ವಲ್ಪ ಮಳೆ ನಿಂತಂಗೆ ಆಗುತ್ತೆ. ಇವಕ್ಕೂರ್ನ ಅಂದ್ರೆ ಸಜ್ಜಿ ಹಸನ್ ಮಾಡಾಕತ್ತಿದ್ನಿ ಫ್ರೆಂಡ್ಸ. ಇವು ಭಾಳ ದಿನ ಆಯ್ತು ಕಟ್ಟಿಟ್ಟಿದ್ದೆ, ಇವು ಹುಳ ಹುಳ ಆಗ್ಬಿಟ್ಟವು. ಅದಕ್ಕೆ ಇವಾಗ ಬಿಚ್ಚಿ ಇವಕ್ಕೂರ್ನ ಹಾಳಿ ಮ್ಯಾಗ ಈ ರೀತಿ ಗಾಳಿಗೆ ತೆಗೆದು ಬಿಟ್ಟಿನಿ. ಬಿಸಿಲೇನಿಲ್ಲ ಫ್ರೆಂಡ್ಸ, ಬಿಸಿಲಿಗೆ ಹಾಕಿದ್ರೆ ಹುಳ ಎಲ್ಲ ಹೋಗ್ತಾವೆ ಹರ್ಕೊಂಡು. ಆದ್ರೆ ಬಿಸಿಲಿಲ್ಲಲ್ಲ, ಗಾಳಿಗೆ ಎಷ್ಟು ಒಣಗ್ತಾವೆ, ಎಷ್ಟು ಹುಳ ಹೋಗ್ತಾವೆ ಹೋಗ್ಲಿ ಅಂತೇಳಿ ಗಾಳಿಗೆ ತೆಗೆದ ಮ್ಯಾಗ ಬಿಟ್ಟು ನೋಡ್ರಿ. ಈ ಕುರ್ನ ನಾನು ಕೆಳಗಡೆ ಹೋಗಂದ ತೊಗೊಂಡು ಹೋಗ್ತೀನಿ. ಇಲ್ಲೇ ಬಿಟ್ನಿ ಅಂತಂದ್ರೆ ಮಳೆ ಬತ್ತಂದ್ರೆ ಮತ್ತೆ ನಾ ಮ್ಯಾಗ ಬಂದು ತೊಗೊಳೋದ್ರಾಗ ಎಲ್ಲ ಸಜ್ಜಿ ತೊಯ್ದು ಬಿಟ್ಟಿರ್ತಾವೆ. ಅದಕ್ಕೆ ಬಿಟ್ಟೇನು ಹೋಗಂಗಿಲ್ಲ, ನಾ ಕೆಳಗಡೆ ಹೋಗೋ ಮುಂದಾಗ ತೊಗೊಂಡು ಹೋಗ್ತೀನಿ. ಇವು ಸ್ವಲ್ಪ ಹುಳ ಹೋಗುತ್ತಾನೆ ಇಲ್ಲೇ ಮೇಲ್ಗಡೆನೆ ಕುಂದಿರ್ತೀನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಹಂಗೆ ಬಿಸಿಲೇನಿಲ್ಲ. ಅರ್ಬಿ ಒಣಾಕ್ಬೇಕಂತ ಅನ್ಕೊಂಡಿನಿ ಇಲ್ಲಿ ಮ್ಯಾಗ. ನೋಡಬೇಕು ಅಂದ್ರೆ ಇಲ್ಲಿ ನಡುವಿನ ಕಟನ್ ಜನದಾಗ ಅರ್ಬಿ ಒಣಾಕಿನಿ ತೊಳೆದು ಹಾಕಿಬಿಟ್ಟು. ಇಲ್ಲಿ ಪೂರ್ತಿ ಮ್ಯಾಲ್ಗಡೆ ಏನು ಹಾಕಿಲ್ಲ ನೋಡ್ರಿ. ಅಂದ್ರೆ ಭಾಳ ಮ್ಯಾಗ ಆಗತ್ತೆ ಇದು. ಮಳೆ ಅದೇನಾರು ಬತ್ತಂದ್ರೆ ನಾ ಪೂರ್ತಿ ಮ್ಯಾಗ ಏರೋದ್ರಾಗ ಎಲ್ಲ ಬಟ್ಟೆ ಅದೆಲ್ಲ ತೊಯ್ದು ಬಿಟ್ಟಿರ್ತಾವೆ. ಹಂಗಾಗಿ ನಾ ಪೂರ್ತಿ ಮ್ಯಾಗ ಏನು ಹಾಕಂಗಿಲ್ಲ ಬಟ್ಟೆನ. ಹಾಕಿದ್ರೆ ಅಲ್ಲಿ ಹಿಂಗೆ ನಡುವಿನ ಕಟನ್ ಜನ ಅದಲ್ಲ ಫ್ರೆಂಡ್ಸ, ಅಲ್ಲಿ ಹಾಕಿಬಿಟ್ಟಿರ್ತೀನಿ. ಮಳೆ ಅದೇನಾರು ಬತ್ತಂದ್ರೆ ಪಟಕನ ಬಂದು ತೊಗೊಳಕ್ಕಾಗತ್ತೆ ಅಂಥೇಳಿ ಅಲ್ಲೇ ನಡುವೆ ಹಾಕಿರ್ತೀನಿ. ಅಲ್ಲಿ ಅಂದ್ರೆ ನಡುವೆ ಹಾಕಿದ್ರೆ ನೀರೇನು ಸಿಡಂಗಿಲ್ಲ ಮಳೆ ಬಂದ್ರೂ. ಇಲ್ಲ ಆದ್ರೆ ಪೂರ್ತಿ ಮ್ಯಾಗಾದ್ರೆ ಚಂದ ಒಣಗ್ತಾವೆ ಖರೆ. ಆದ್ರೆ ಮಳೆ ಬಂತಂದ್ರೆ ಪೂರ್ತಿ ಎಲ್ಲ ಎಲ್ಲ ಹಸಿ ಆಗಿಬಿಡ್ತಾವೆ. ಹಾಗಾಗಿ ಇಲ್ಲಿ ಮ್ಯಾಗೇನು ಬಟ್ಟೆ ಒಣಾಕಂಗಿಲ್ಲ ನಾನು. ಹಾಕಿದ್ರೆ ಭಾಳ ಬಟ್ಟೆ ಇದ್ದು ಅಂದ್ರೆ ಅಷ್ಟೇ ಮ್ಯಾಗ ತಂದು ಹಾಕಿರ್ತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ, ಹಾಗೆ ಇಲ್ಲೊಂದು ಸ್ವಲ್ಪ ಹೂವಿನ ಗಿಡ ಹಚ್ಚೀನಿ. ಅವಕ್ಕೆ ಮಳೆ ನೀರೆಲ್ಲ ಅಂದ್ರೆ ಪೂರ್ತಿ ಪಾಟ್ ತುಂಬ ಮಳೆ ನೀರು ನಿಂತ್ಬಿಟ್ಟಾವು. ಅವಕ್ಕರ್ನೆಲ್ಲ ಇವಾಗ ಒಂದು ಸ್ವಲ್ಪ ನೀರು ಹೊರಗೆ ಹಾಕ್ಲಾಕತ್ತೀನಿ. ಅದೇ ರೀತಿ ಇಲ್ಲಿ ಒಂದು ಗುಲಾಬಿ ಗಿಡನೂ ಕೂಡ ಹಚ್ಚೀನಿ. ಈಗ ಎರಡು ಮೂರು ಗುಲಾಬಿ ಗಿಡ ತಂದು ಹಚ್ಚಿದೆ. ಅವು ಯಾಕನ ಒಟ್ಟು ಚಿಗ್ತೇ ಇಲ್ಲ ನೋಡ್ರಿ. ನಾ ತಂದು ಹಚ್ಚಿರ್ತೀನಿ. ಅವು ಯಾಕನ ಹಿಂಗೆ ಒಂದು ಎರಡು ಸಲ ಹಚ್ಚಿನ ತಂದು, ಇದು ಮೂರನೇ ಸಲ ತಂದು ಹಚ್ಚೀನಿ. ನೋಡ್ತಿರ್ಬೋದು, ಒಂದು ಸ್ವಲ್ಪ ಸಣ್ಣಗೆ ಬಿಸಿಲು ಕೂಡ ಬಿದ್ದಂಗೆ ಆಗ್ಯದ. ಹಾಗಾಗಿ ಅದನ್ನು ನಾ ಕೆಳಗಿಟ್ರೆ ಗಿಡ ಹತ್ತಂಗಿಲ್ಲ ಅಂಥೇಳಿ ಪೂರ್ತಿ ಮ್ಯಾಗ ತಂದು ಇಟ್ಟೀನಿ. ಅದೇ ರೀತಿ ಇದು ಗಿಡ ನೋಡ್ರಿ, ಇದು ಇವಾಗ ಹೂವು ಆಗ್ಲಕತ್ತಾವ, ಹಚ್ಚಿ ಭಾಳ ದಿನ ಆಯ್ತು ಇದು. ಇದಕ್ಕೆ ಏನಂತಾರೆ, ಕಾಕಡ ಅಂತಾರೆ ಏನಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ. ಆದ್ರೆ ಹೂವು ಅಂತ್ರ ಭಾಳ ಚಂದ ಆಗ್ತಾವೆ. ಇದು ನೋಡ್ರಿ ಗುಲಾಬಿ ಗಿಡ ಇಲ್ಲಿ ತಂದು ಮ್ಯಾಗ ಇಟ್ಟೀನಿ. ನೋಡಮ್ಮ ಆಗ್ತದೋ ಚಿಗಿತದೋ ಏನೋ ಅಂಥೇಳಿ, ಅಂದ್ರೆ ಚಂದ ಬಿಸಿಲು ಗಾಳಿ ಬರ್ತದ ಅಂಥೇಳಿ ಇಲ್ಲಿ ಮ್ಯಾಗ ತಂದು ಇಟ್ಟೀನಿ. ಅದೇ ರೀತಿ ಇದು ನೋಡ್ರಿ ಅಲೋವೆರಾ ಗಿಡ ಇಷ್ಟು ದಿನ ಎಲ್ಲ ಒಣಗಿಬಿಟ್ಟಿತ್ತು. ಇವಾಗ ಮತ್ತೆ ಮಳೆಗೆ ಚಂದ ಸಿಗ್ತದೆ ನೋಡ್ರಿ ಇದು. ಇದು ಕೂಡ ಒಂದು ಶೋಕೇಸ್ ಗಿಡ ಇದು. ಇದನ್ನು ಒಂಥರ ಯಾಕೋ ಹುಳ ಹತ್ತಿದವು ಏನು ಮಾಡೋದು, ಜಡ್ ಬಂದಂಗೆ ಆಗ್ಯದ ಅದಕ್ಕೆ ಗಿಡಕ್ಕೆ ಒಂಥರ ಒಣಗ್ದಂಗೆ ಆಗ್ಯದ. ಅದು ಸ್ವಲ್ಪ ಚಂದ ಚಿಗಿಲ್ಲ ಅಂತೇಳಿ ಇಲ್ಲೇ ಮ್ಯಾಗ ತಂದಿಟ್ಟು ನೋಡ್ರಿ. ಅದೇ ರೀತಿ ಪುದೀನ ಗಿಡ ಕೂಡ ಚಿಗ್ತದೆ ನೋಡ್ರಿ ಕೆಳಗೆ. ಈ ಹೂವು ಭಾಳ ಚಂದ ಆಕ್ಕಾವ ನೋಡ್ರಿ. ಇವಾಗ ಭಾಳ ದಿನ ಗಿಡ ಹಚ್ಚಿದನ, ಇವಾಗ ಚಿಗ್ತು ಹೂವು ಆಗ್ಲಕತ್ತಾವ. ಇದು ನೋಡ್ರಿ ಈ ಗಿಡಕ್ಕೆ ಬಿಳಿ ಹೂವು ಆಗ್ತಾವು. ಈ ಅಲ್ಲಿ ಇವಾಗ ಚಿಗ್ತದಲ್ಲ ಫ್ರೆಂಡ್ಸ್, ಅದು ಇದಕ್ಕೆ ಗುಲಾಬಿ ಹೂವು ಆಗ್ತಾವು. ಎರಡು ಗಿಡ ಸೇಮೇ ನೋಡ್ರಿ, ಆದ್ರೆ ಹೂವುಗಳ ಬಣ್ಣ ಅಷ್ಟೇ ಬದಲಾಗ್ತಾವು. ಇದು ಇವಾಗ ಚಿಗಾಕತ್ತದದು, ಅದು ಕೂಡ ಚಂದಾಗಿ ಚಿಗತ್ರ ನೋಡಿ ಎಲ್ಲರೂ ಹಚ್ಚಬೇಕು ನೋಡ್ರಿ. ಇವಾಗ ಇಷ್ಟು ಬಿಸಿಲು ಬಿದ್ದಂಗೆ ಅನಿಸ್ತದಲ್ಲ ಫ್ರೆಂಡ್ಸ, ಮತ್ತೊಂದು ಸಲ ನೋಡುಗಳು ಬಿಸಿಲೆಲ್ಲ ಹೋಗಿ ದಬ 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 ಮಳೆ ಸುರು ಬಿಡ್ತದೆ. ಹಂಗೆ ಆ ರೀತಿ ವಾತಾವರಣ ಬರ್ತದೆ ನೋಡ್ರಿ. ಅದಕ್ಕೆ ನಾ ಏನು ಇವಾಗ ಕೆಳಗೆ ಹೊಂಟೀನಿ, ನೋಡಬೇಕು. ಮತ್ತು ಮಳೆ ಬತ್ತಂದ್ರೆ ಮತ್ತೆ ಪಟಕನ ಬಂದು ತೊಗೋಬೇಕು ನೋಡ್ರಿ ಸಜ್ಜಿ ಎಲ್ಲ. ಬಿಸಿಲು ಬಿದ್ದದ ಅಂಥೇಳಿ ಕೆಳಗೆ ಹೊಂಟಿ ನೋಡ್ರಿ ಇವಾಗ, ಮತ್ತೊಂದು ಸ್ವಲ್ಪ ಒಣಗಲಿ ಅಂಥೇಳಿ. ಇವಾಗ ನೋಡ್ರಿ ಫ್ರೆಂಡ್ಸ, ಸಂಜೆಗೆ ಆಗ್ಯದ. ರೋಹಿತ ಹೋಮ್ವರ್ಕ್ ಮಾಡ, ಇನ್ನೊಂದು ಸ್ವಲ್ಪ ಉಳ್ದದ ಒಂದು ಹೋಮ್ವರ್ಕ. ಅವ್ನು ಮುಗಿದ್ರು ಅವ ಜಲ್ದಿ ಜಲ್ದಿ ಬರೆದು ಹೊರಗೆ ಆಟ ಆಡಕ್ಕೆ ಹೋಗ್ಬಿಡ್ತಾನೆ ಮೋಹಿತ. ಇವ ಭಾಳ ಸ್ಲೋ ನೋಡ್ರಿ, ಎಲ್ಲದಕ್ಕೂ ಸ್ಲೋ ಇವ. ಒಂದು ಊಟ ಮಾಡೋದಕ್ಕೂ ಸ್ಲೋನೇ, ಒಂದು ಬರೀದು ಭಾಳ ನಿಧಾನನೇ, ಎಲ್ಲನೂ ಭಾಳ ನಿಧಾನ ಮಾಡ್ಕೋತಾನೆ ನೋಡ್ರಿ ತನ್ನ ಕೆಲಸ ಇವ. ಹಂಗಾಗಿ ಇನ್ನೊಂದು ಸ್ವಲ್ಪ ಬರೀದಿಟ್ಟಾನ ಅವಕುರ್ನ ಇವಾಗ ಬರೀತೀನಿ, ನಾಳೆ ಸಾಲು ಚಾಲು ಆಗುತ್ತಲ್ಲ ಫ್ರೆಂಡ್ಸ, ಇವಾಗ ಬರಿಯಪ್ಪ ಅಂತ ಹೇಳೀನಿ, ಬರ್ಕೋತ ಕುಂತಾನ ನೋಡ್ರಿ. ನೋಡ್ತಿರ್ಬೋದು ಹೊರಗೆ ಕತ್ಲಾಗ್ಯದ, 6:30 ಆಗ್ಯದ ಟೈಮ. ನೋಡ್ತಿರ್ಬೋದು ಎಷ್ಟೊಂದು ಕತ್ಲಾಗ್ಲಕತ್ತದ ಅಂಥೇಳಿ. ಇವಾಗ ಅಂದ್ರೆ ನೋಡ್ತಿರ್ಬೋದು ಫ್ರೆಂಡ್ಸ, ದೇವ್ರ ದೀಪ ಕೂಡ ನಾ ಹಚ್ಚಬೇಕು. ಅದೇ ರೀತಿ ಈ ಕಡೆ ಇದು ಹಿಂದಿನ ಮನೆ ನೋಡ್ರಿ, ನಮ್ಮ ಚಿಕ್ಕಮ್ಮರು ಊರಿಗೆ ಹೋಗ್ಯಾರ. ಹಾಗಾಗಿ ಈ ಕಡೆ ಹಿಂದಿನ ಮನೆಗೆ ಬಂದ್ಬಿಟ್ಟು ಇವಾಗ ದೇವ್ರ ಪೂಜೆನೂ ನಾನೇ ಮಾಡಬೇಕು, ಮತ್ತು ಕಸ ಗುಡಿಸೋದು, ದೇವ್ರ ಪೂಜೆ ಮಾಡೋದು, ಮತ್ತು ದೇವ್ರ ದೀಪ ಅದೆಲ್ಲ ಹಚ್ಚೋದೆಲ್ಲ ನಾನೇ ಮಾಡ್ಬೇಕು ನೋಡ್ರಿ. ಅವ್ರು ಊರ್ಲಿಂತ ಬರುತ್ತಾ ನಾನು ಇದು ಹಿಂದಿನ ಮನೆ ಕಸ ಗುಡಿಸೋದು ಅದೆಲ್ಲ ನಂದೇ ಕೆಲಸ ನೋಡ್ರಿ. ಹಾಗಾಗಿ ಇಲ್ಲಿ ಕಸ ಗುಡಿಸ್ಬೇಕಂತ ಹೇಳಿ ಬಂದು ನೋಡ್ರಿ ಇವಾಗ. ಅದೇ ರೀತಿ ಕಸ ಗುಡಿಸ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಹೋಗ್ಬೇಕು ನೋಡ್ರಿ.
ಇವು ಬಂಡಿ ಪಾಲಿಸ್ ಬಂಡಿ ಇಲ್ಲ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಈ ರೀತಿ ಬಂಡೆ ಅದಾವ ಈ ಹಿಂದಿನ ಮನೆಗೆ. ಅಂದ್ರೆ ಇವಕ್ಕೆ ಮಿಣಿಜ್ಗಿ ಬಂಡೆ ಅಂತ ಹೇಳಿ ಕರೀತಾರೆ ನೋಡ್ರಿ ನಮ್ಮ ಕಡೆ ಇವು. ಅಂದ್ರೆ ಈ ರೀತಿ ಬಂಡಿ ಹಾಕಿದ್ರೆ ದಿನ ಏನು ನಾವು ಬಂಡಿ ತೊಳೆಯೋ ಅವಶ್ಯಕತೆ ಇರಂಗಿಲ್ಲ. ಆದ್ರೆ ಟೈಲ್ಸ್ ಹಾಕಿದ್ವಿ ಅಂತಂದ್ರೆ ಅಂದ್ರೆ ದಿನಾಲೂ ಜಾಸ್ತಿ ಹೊಲಸು ಕಂಡು ಬರ್ತಾವೆ. ಈ ರೀತಿ ಮಿಣಜಿಗಿ ಬಂಡಿ ಅಂತಂದ್ರೆ ಜಾಸ್ತಿ ಹೊಲಸನ್ನು ಕಂಡು ಬರಂಗಿಲ್ಲ. 4 ದಿನಕ್ಕೊಮ್ಮೆ 5 ದಿನಕ್ಕೊಮ್ಮೆ ಬಂಡಿ ತೊಳಿಬೋದು ನೋಡ್ರಿ. ಹಾಗಾಗಿ ಸಾಮಾನ್ಯವಾಗಿ ಹಳ್ಳಿ ಕಡೆ ಇದೇ ರೀತಿ ಬಂಡಿನ ಹಾಕಿರ್ತಾರೆ. ಮಿಣಜಿಗಿ ಬಂಡಿ ಅಂತ ಹೇಳಿ ಅಂತ ಕರೀತಾರೆ ಇವಕ್ಕೆ. ಇದೇ ರೀತಿ ಬಂಡಿ ಹಾಕಿರ್ತಾರೆ ನೋಡ್ರಿ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ. ಓಕೆ ಫ್ರೆಂಡ್ಸ, ಇವಾಗ ಸಂಜೆದ ಅಡುಗೆನ ಮಾಡಬೇಕು. ಚಪಾತಿ ಹಿಟ್ಟನ್ನು ಕೂಡ ನಾದಿಟ್ಟೀನಿ. ಪಲ್ಯ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದು ನೋಡ್ರಿ ಫ್ರೆಂಡ್ಸ. ಅದೇ ರೀತಿ ಬಿಸಿ ಅನ್ನ ಕೂಡ ಮಾಡಬೇಕು. ಚಪಾತಿ ಮಾಡು ಮತ್ತು ಬಿಸಿ ಅನ್ನ ಮಾಡಿದ್ರೆ ಸಂಜೆ ಅಡುಗೆ ಆಗುತ್ತೆ ನೋಡ್ರಿ. ಇವಾಗ ಇದನ್ನಿಷ್ಟು ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಹೋಗಿ ಅಡುಗೆ ಮಾಡ್ಕೋಬೇಕು. ಇಬ್ಬರು ಹುಡುಗರು ಅವ್ರ ದೊಡ್ಡಮ್ಮರ ಮನ್ಯಾಗ ಕುಂತಾರ ನೋಡ್ರಿ. ಅವನದು ರೋಹಿತಂದು ಬರೀದಾಯ್ತು. ಅವ್ನು ಬರೀದಾದ್ಮ್ಯಾಗ ನಾನು ಈ ಕಡೆ ಬಂದೀನಿ ನೋಡ್ರಿ. ಎಲ್ಲಂದ್ರೆ ಅವ್ನು ದಿನ ಬರೀದಿತ್ತಂದ್ರೆ ಅವ್ನು ಬಿಟ್ಟು ನಾನು ಬನ್ನಿ ಅಂತಂದ್ರೆ ಅಂಜತಾನವ. ಹಂಗಾಗಿ ಅವ್ನು ಬರೀದಾಗುತ್ತಾನ ಅಲ್ಲೇ ಮುಂದೆ ಕೂತಿದ್ದೆ. ಅವ್ನು ಬರೀದು ಮುಗೀತು, ಅವ ಅಲ್ಲಿ ದೊಡ್ಡಮ್ಮರ ಮನೆಗೆ ಹೋದ. ಇಬ್ಬರು ಕೂಡ ಅಲ್ಲೇ ಹೋಗಿ ಕೂತಾರ ದೊಡ್ಡಮ್ಮನ ಮನ್ಯಾಗ. ಇವಾಗ ನಾನು ಈ ಕಡೆ ದೇವ್ರ ದೀಪ ಹಚ್ಚಕ್ಕಂತ ಹೇಳಿ ಇವಾಗ ಬಂದೀನಿ ನೋಡ್ರಿ ಫ್ರೆಂಡ್ಸ. ಇವಾಗ ನೋಡ್ತಿರ್ಬೋದು, ಒಂದು ಸ್ವಲ್ಪ ಮನೆ ಕೂಡ ಧೂಳಾಗ್ಯದ್ರಿ. ಯಾಕಂದ್ರೆ ಮನ್ಯಾಗ ಯಾರೂ ಇರ್ಲಿಕ್ಕಂದ್ರೆ ಮನೆ ಬೇಗ ಹಾಕಿದ್ವಿ ಅಂತಂದ್ರೆ ನಾವು ಎಷ್ಟೇ ಸ್ವಚ್ಛ ಇಟ್ಟರು ಕೂಡ ಮನ್ಯಾಗ ಯಾರೂ ಇರ್ಲಿಕ್ಕಂದ್ರೆ ಮನೆ ಧೂಳು ಧೂಳನೇ ನೋಡ್ರಿ. ಅದ್ರಾಗ ರೋಡ್ ಹತ್ರ ಮನೆ ಇದ್ದು ಅಂತಂದ್ರೆ ತೀರಾ ಧೂಳನೇ ಧೂಳು ನೋಡ್ರಿ. ಹಾಗಾಗಿ ನೋಡ್ತಿರ್ಬೋದು ಫ್ರೆಂಡ್ಸ, ಈ ಮನೆಗಳಿಗೆ ಕಿಟಕಿ ಅದೇನೂ ಇಲ್ಲ, ಲೈಟ್ ಹಚ್ಚಿದ್ರೆ ಅಷ್ಟೇ ಬೆಳಕ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ದೀಪ ಹಚ್ಚಿ ಮತ್ತು ಹೋಗಿ ಅಡ್ಗೆ ಕೆಲಸ ಅದೆಲ್ಲ ಮಾಡ್ಬೇಕು ನೋಡ್ರಿ. ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ ಫ್ರೆಂಡ್ಸ್. vlog ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದೇ ರೀತಿ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ನನಗೆ ಏನೋ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.